ಮತ್ತೊಂದ್ ಕಡೆ ಈಗ ಜಡ್ಜ್ ಮುಂದೆ ಬಂದಿರುವಂತಹ ಚಿನ್ನಯ್ಯ ಜಡ್ಜ್ ಮುಂದೆ ಕಣ್ಣೀರು ಹಾಕಿದಾನೆ ಅನ್ನುವಂಥದ್ರ ಬಗ್ಗೆ ನಮಗೆ ಸಿಗ್ತಾ ಇರುವಂತಹ ಇನ್ಸೈಡ್ ಡೀಟೇಲ್ಸ್. ಕೋರ್ಟ್ ಹಾಲ್ನಲ್ಲಿ ಗಳಗಳನ್ನೇ ಕಣ್ಣೀರಿಟ್ಟಿದಾನಂತೆ ಚಿನ್ನಯ್ಯ. ಇದರಲ್ಲಿ ನಂದೇನೂ ತಪ್ಪಿಲ್ಲ, ನನ್ನನ್ನು ಕರ್ಕೊಂಡು ಬಂದು ಸಿಕ್ಕಾಕ್ಸ್ಬಿಟ್ರು ಇವರು ಎಲ್ರೂ, ನಾನೇನೂ ಮಾಡಿಲ್ಲ ಅಂತ ಹೇಳಿ ಈತ ಕಣ್ಣೀರು ಹಾಕಿದಾನಂತೆ. ಅಂದ್ರೆ ಲಾಸ್ಟ್ ಟೈಮ್ ಹೋಗಿ ಬೆಳ್ತಂಗಡಿ ಕೋರ್ಟ್ನಲ್ಲಿ ಈತ ಏನೊಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ನಲ್ಲ, ನಾನಿಲ್ಲಿ ಹೆಣಗಳನ್ನ ಹುತ್ತಾಕಿದ್ದೀನಿ, ನಾನೇ ನನ್ನ ಕೈಯಾರೆ ಹೆಣಗಳನ್ನು ಹುತ್ತಾಕಿದ್ದೀನಿ, ನೂರಾರು ಸಾವಿರಾರು ಸಂಖ್ಯೆಯಲ್ಲಿದೆ ಹೆಣಗಳು, ನನ್ನನ್ನು ಕರ್ಕೊಂಡು ಹೋದ್ರೆ ನಾನು ತೋರಿಸ್ತೀನಿ ಅನ್ನುವಂಥದ್ದನ್ನೆಲ್ಲ ಹೇಳಿದ್ದ. ಸೊ ಆ ಹೇಳಿಕೆಯನ್ನು ಆಧರಿಸಿನೇ ನೆಕ್ಸ್ಟು ಕೋರ್ಟ್ ಡೈರೆಕ್ಷನ್ಸ್ ಕೊಡ್ತು ಪೊಲೀಸರಿಗೆ. Next S I T form ಆಯಿತು, ಎಸ್ ಐ ಟಿ ಬಂದು ಅಲ್ಲಿ ತನಿಖೆಯನ್ನು ಆರಂಭಿಸಿತ್ತು. ಆದರೆ ಈಗ ಇವತ್ತು ಬೆಳ್ತಂಗಡಿ ಕೋರ್ಟ್ನಲ್ಲಿ ಮತ್ತೆ ಚಿನ್ನಯ್ಯನನ್ನ ಕರ್ಕೊಂಡು ಬಂದು ಹಾಜರುಪಡಿಸಿದಾಗ ಚಿನ್ನಯ್ಯ ನನಗೂ ಇದಕ್ಕೂ ಸಂಬಂಧನೇ ಇಲ್ಲ ಅಂತ ಹೇಳಿ ಕಣ್ಣೀರು ಹಾಕ್ತಾ ಇದ್ದಾನಂತೆ. ನಾವು ಪ್ರತಿನಿಧಿ ಪೃಥ್ವಿರಾಜ್ ಡೀಟೇಲ್ಸ್ ಕೊಡ್ತಾ ಇದ್ರು. ಪೃಥ್ವಿರಾಜ್, ಒಂದ್ ಕಡೆ ತಿಮರೋಡಿ ಅವರನ್ನ ಗಡಿಪಾರು ಮಾಡಿರುವಂತಹ ಒಂದು ವಿಚಾರ, ಸೊ ಇದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಅಪ್ಡೇಟ್ಸ್ ನ ಪಡೆಯೋದಕ್ಕೆ ಬಯಸ್ತೀವಿ. ಇನ್ನೂ ಕೂಡ ನೀವು ಹೇಳಿದ ಹಾಗೆ ಅವರ ಕೈಗೆ ಇನ್ನೂ ಆದೇಶ ಪ್ರತಿ ಸಿಕ್ಕಿಲ್ಲ. ಅದಾದ ನಂತರ ಬಹುಶಃ ಅವರು ತೀರ್ಮಾನವನ್ನ ಮಾಡ್ತಾರೆ, ಕೋರ್ಟ್ಗೆ ಹೋಗ್ತಾರೋ ಅಥವಾ ಡೈರೆಕ್ಟ್ ಆಗಿ ಅದನ್ನ ಸ್ವೀಕರಿಸಿ ಅವರು ಗಡಿಪಾರಿಗೆ ಒಪ್ಕೊಂಡು ಹೊರಡ್ತಾರೋ ಅನ್ನುವಂಥದ್ದು ಮುಂದಿನ ಒಂದು ಪ್ರಕ್ರಿಯೆ. ಇನ್ನೊಂದ್ ಕಡೆ ಚಿನ್ನಯ್ಯ ಕೋರ್ಟ್ನಲ್ಲಿ ಕಣ್ಣೀರು ಹಾಕಿರುವಂತಹ ವಿಚಾರ ಪೃಥ್ವಿರಾಜ್, ಲಾಸ್ಟ್ ಟೈಮ್ ಕೊಟ್ಟಂತ ಆತ ಹೇಳಿಕೆ, ಆತ ಕೋರ್ಟ್ನಲ್ಲಿ ದಾಖಲಿಸಿದಂತಹ ಒಂದು ಹೇಳಿಕೆಗೂ ಈಗ ಕೊಡ್ತಾ ಇರುವಂತಹ ಹೇಳಿಕೆಗೂ ಬಹುಶಃ ವ್ಯತಿರಿಕ್ತವಾದಂತಹ ಒಂದು ಡಿಫರೆನ್ಸಸ್ ಅನ್ನ ಕೂಡ ನಾವು ಬಹುಶಃ ನೋಡ್ತಾ ಇದ್ದೀವಿ. ನನಗೂ ಇದಕ್ಕೂ ಸಂಬಂಧನೇ ಇಲ್ಲ ಅಂತ ಈ ಸತಿ ಹೇಳಿದಾನೆ ಅನ್ನುವಂಥ ಒಂದು ವಿಚಾರ ಪೃಥ್ವಿರಾಜ್.
ಖಂಡಿತ ರೆಹಮಾನ್, ಅಲ್ಲಿ ಕೋರ್ಟ್ನ ಹಾಲ್ನಲ್ಲಿ ಈ ಒಂದು ಚಿನ್ನಯ್ಯ ಗಳಗಳನ್ನೇ ಅತ್ತ ಅಂತ ಹೇಳಿ ಈಗ ಮಾಹಿತಿ ಸಿಕ್ಕಿರುವಂತದ್ದು. ಅಂದ್ರೆ ಕೋರ್ಟ್ ಹಾಲ್ನ ಒಳಗೆ ಹೋದಂತ ಸಂದರ್ಭದಲ್ಲಿ, ಆ ಜಡ್ಜ್ ಎದುರುಗಡೆ ಹೋದಂತ ಸಂದರ್ಭದಲ್ಲಿ ಆತ ಸಂಪೂರ್ಣವಾಗಿ ಕಣ್ಣೀರಿಟ್ಟ. ಈ ಪ್ರಕರಣಕ್ಕೂ ನನಗೂ ಆ ಸಂಬಂಧ ಇಲ್ಲ, ಅಂದ್ರೆ ಯಾವುದು ತಪ್ಪು ನಾನ್ ಮಾಡಿದ್ದಲ್ಲ, ನನ್ನ ಹತ್ರ ಮಾಡಿಸಿದ್ರು ಅನ್ನೋ ರೀತಿಯಲ್ಲಿ ಆರಂಭಿಕ ಹಂತದಲ್ಲಿ ಆತ ಹೇಳ ಅತ್ತ ಅನ್ನೋ ಮಾಹಿತಿ ಸಿಕ್ಕಿರುವಂತದ್ದು. ಸೊ ಆತನನ್ನ ಸದ್ಯಕ್ಕೆ ಸಮಾಧಾನ ಪಡಿಸಿ ಕೆಲವೊಂದು ಸ್ವಇಚ್ಛಾ ಹೇಳಿಕೆಯನ್ನ ಈಗ ಪಡಿತಾ ಇದ್ದಾರೆ. ಅಂದ್ರೆ ಅಲ್ಲಿ ಆ ಒಂದು ಸ್ವಇಚ್ಛಾ ಹೇಳಿಕೆಯಲ್ಲಿ ಆತ ಕನ್ಫೆಸ್ ಮಾಡ್ಬೋದು, ಆತ ಏನೇ ತಪ್ಪು ಮಾಡಿದ್ರು ಕೂಡ ಹೇಳ್ಕೊಳ್ಬೋದು, ಇಲ್ಲ ಯಾರಾದ್ರೂ ಆತನಿಗೆ ಬಲವಂತವಾಗಿ ಏನಾದ್ರೂ ಮಾಡಿಸಿದ್ರು ಕೂಡ ಹೇಳ್ಕೊಳ್ಬೋದು, ಇಲ್ಲ ಎಸ್ ಐ ಟಿ ಅಧಿಕಾರಿಗಳೇನಾದ್ರೂ ಕಿರುಕುಳ ಕೊಟ್ಟಿದ್ರೆ, ಇಲ್ಲ ಬಲವಂತವಾಗಿ ಹೇಳಿಕೆಯನ್ನು ತಗೊಂಡಿದ್ರೆ ಏನ್ ಬೇಕಾದ್ರೂ ಹೇಳ್ಕೊಳ್ಬೋದು. ಅಂದ್ರೆ ಅಲ್ಲಿ ಸತ್ಯವನ್ನ ಏನ್ ಬೇಕಾದ್ರೂ ಹೇಳುವಂತಹ ಅವಕಾಶ ಅದು ಚಿನ್ನಯ್ಯನಿಗೆ ಕೊಟ್ಟಿರುವಂತದ್ದು. ಅದು ಯಾವುದೇ ಪ್ರಕರಣದಲ್ಲಿ ಯಾವುದೇ ಆರೋಪಿಗಳಿಗಾಗ್ಲಿ ಅಂಥದ್ದೊಂದು ಆ ಅವಕಾಶವನ್ನ ಕೊಡ್ತಾರೆ, ನ್ಯಾಯಾಲಯದ ನ್ಯಾಯಾಂಗದಲ್ಲಿ ಅಂಥದ್ದೊಂದು ಅವಕಾಶ ಇದೆ. ಸೊ ಅದನ್ನ ಈತ ಬಳಸ್ಕೊಂಡಿರುವಂತದ್ದು. ಸೊ ಆರಂಭಿಕ ಹಂತದಲ್ಲಿ ಹತ್ತು ತನ್ನದೇನು ತಪ್ಪಿಲ್ಲ ಅನ್ನೋದನ್ನ ಆತ ಅಲ್ಲಿ ಹೇಳ್ತಾ ಇರುವಂತದ್ದು. ಆ ಅದಾದ ಬಳಿಕ ಏನೇನಾಯ್ತು ಅಂದ್ರೆ ಆರಂಭಿಕ ಹಂತದಲ್ಲಿ ಆತ ಎಲ್ಲಿದ್ದ, ಎಲ್ಲಿಂದ ಕರ್ಕೊಂಡು ಬಂದ್ರು, ಆತನಿಗೆ ಆತ ಇಲ್ಲಿ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಏನೇನ್ ನೋಡಿದ್ದ, ಏನೇನ್ ನೋಡಿರ್ಲಿಲ್ಲ, ಯಾವ್ದಾದ್ರು ಯಾರಾದ್ರೂ ಏನಾದ್ರೂ ಹೇಳ್ಕೊಟ್ರ, ಇಲ್ಲ ಎಸ್ ಐ ಟಿ ಇಂದ ಏನಾದ್ರೂ ಬೇರೆ ಬೇರೆ ಈತನ ಈತನಿಗೆ ಏನಾದ್ರೂ ಹೊಡೆದು ಬಡ್ದು ಏನಾದ್ರೂ ಬೇರೆ ಬೇರೆ ಹೇಳಿಕೆಗಳನ್ನು ಹೇಳಿಸ್ಕೊಂಡ್ರ, ಇಂಥದ್ದೆಲ್ಲ ಕ್ವಶನ್ಗಳನ್ನ ಅವ್ರು ಕೇಳ್ತಾರೆ. ಈತ ಸ್ವಇಚ್ಛೆಯಿಂದ ಎಲ್ಲವಕ್ಕೂ ಕೂಡ ಆನ್ಸರ್ ಮಾಡೋಕೆ ಸ್ವ ಸ್ವಾತಂತ್ರ್ಯನಾಗಿರ್ತಾನೆ. ಸೊ ಅದರಿಂದ ಎಲ್ಲ ಹೇಳಿಕೆಗಳು ಈಗ ನಡೀತಾ ಇರುವಂತದ್ದು. ಸರಿಸುಮಾರು ಒಂದು ಐದೂವರೆ ಆರು ಗಂಟೆವರೆಗೂ ಕೂಡ ಆ ಹೇಳಿಕೆಗಳು ಕೂಡ ಈಗ ಮುಂದುವರಿಯುತ್ತೆ. ಯಾಕೆಂತ ಹೇಳಿದ್ರೆ ಈತನ ಸ್ಟೋರಿ ಸಿಕ್ಕಾಪಟ್ಟೆ ದೊಡ್ಡದಿದೆ. ಆರಂಭಿಕ ಹಂತದಿಂದ ಈಗ ಏನೇನಾಯ್ತು ಅದೆಲ್ಲ ಎಲ್ಲವನ್ನೂ ಕೂಡ ಅಲ್ಲಿ ದಾಖಲಿಸ್ತಾರೆ. So B N S S ಒನ್ ಏಯ್ಟಿ ತ್ರೀ ಅಡಿಯಲ್ಲಿ ಈ ಒಂದು ಹೇಳಿಕೆಯನ್ನ ದಾಖಲು ಮಾಡ್ಕೊಳ್ಳುವಂಥದ್ದು ಅಂಥದ್ದೊಂದು ಈಗ ಪ್ರಕ್ರಿಯೆ ಒಳಗಡೆ ನಡೀತಾ ಇದೆ. ಸೊ ಅದೆಲ್ಲವೂ ಕೂಡ ನಡೆಯುತ್ತೆ. ಮತ್ತೆ ಅದು ತನಿಖೆಗೆ ಮುಂದೆ ಸಾಕಷ್ಟು ಅದೊಂದು ಉಪಯೋಗಕಾರಿ ಆಗಿರುತ್ತೆ. ಅಂದ್ರೆ ಮುಂದಿನ ತನಿಖೆಯ ದಿಕ್ಕು ಈ ಹೇಳಿಕೆಯಿಂದ ಬದಲಾಗುವಂತಹ ಸಾಧ್ಯತೆಗಳಿದೆ. ಮತ್ತೆ ಎಸ್ ಐ ಟಿಯ ತನಿಖೆಯ ದಿಕ್ಕು ಕೂಡ ಆ ಹೇಳಿಕೆ ಮೇಲೆ ಡಿಪೆಂಡ್ ಆಗಿರುತ್ತೆ. ಈ ಸನ್ ಈ ಹೇಳಿಕೆಯ ಹೇಳಿಕೆ ಯಾರ್ಯಾರು ಆತ ಹೆಸರು ಹೇಳ್ತಾನೆ, ಏನೇನು ಹೇಳ್ತಾನೆ ಅನ್ನೋದ್ರ ಮೇಲೂ ಕೂಡ ಮುಂದೆ ಅವ್ರನ್ನೂ ಕೂಡ ತನಿಖೆಗೆ ಒಳಪಡಿಸುವಂತ ಸಾಧ್ಯತೆಗಳಿರುತ್ತೆ. ಸೊ ಇದು ಒಂದ್ ಕಡೆ ಆದ್ರೆ, ಇನ್ನೊಂದ್ ಕಡೆ ಈ ಎಲ್ಲ ಹೋರಾಟಗಳಿಗೆ ಆ ಬೆಂಬಲವಾಗಿ ನಿಂತಿದ್ದಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಗಡೀಪಾರು ಆದೇಶವನ್ನ ಮಾಡಿರುವಂತದ್ದು. ಸದ್ಯಕ್ಕೆ ಇಂಥದ್ದೊಂದು ಪ್ರಕರಣ ಏನಿದೆ, ಸೊ ಆರೋ ಈ ಚಿನ್ನಯ್ಯ ಬಂದಿರುವಂತದ್ದು ಮತ್ತೆ ಇಲ್ಲಿ ನೂರಾರು ಹೆಣಗಳನ್ನು ಹೂತಾಕಿದ್ದೀನಿ ಅಂತ ಹೇಳಿರುವಂತದ್ದು ಎಲ್ಲವೂ ಕೂಡ ಈಗ ಆತ ಬಂದಿದ್ದಂಥ ಸಂದರ್ಭದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿಗೆ ಕೂತ್ಕೊಂಡು ಮಾತಾಡ್ತಾ ಇರುವಂಥದ್ದು. ಈಗ ಹದಿನೈದು ಪಾರ್ಟ್ ಹದಿನ ಅಂದ್ರೆ ಹದಿನೈದು ವಿಡಿಯೋಗಳನ್ನ ಈಗ ರಿಲೀಸ್ ಮಾಡಿದ್ದಾರೆ ಒಂದು ಪಾರ್ಟ್ ಬೈ ಪಾರ್ಟ್ ಆಗಿ. ಸೊ ಆ ಒಂದು ಹದಿನೈದು ವಿಡಿಯೋಗಳಲ್ಲೂ ಕೂಡ ಆತ ಬಂದಿದ್ದಂಥ ಸಂದರ್ಭ, ಆತ ಏನೇನು ನೋಡದೆ, ಅಲ್ಲೆಲ್ಲಿ ಹೆಣಗಳನ್ನ ಹೂತಾಕಿದ್ರು, ಏನೇನು ನಡೀತು, ಸೌಜನ್ಯ ವಿಚಾರವಾಗಿ ಏನೇನು ಆಯಿತು, ಇದೆಲ್ಲವನ್ನೂ ಕೂಡ ಆತ ಮಹೇಶ್ ಶೆಟ್ಟಿ ತಿಮರೋಡಿ ಬಳಿ ಹೇಳ್ಕೊಂಡಿದ್ದ. ಅದಾದ ಬಳಿಕ ಮಹೇಶ್ ಶೆಟ್ಟಿ ತಿಮರೋಡಿಯೇ ಆ ಸಾಕಷ್ಟು ಜನರನ್ನ ಸಂಪರ್ಕ ಮಾಡಿ ಕಾನೂನು ನೆರವನ್ನ ಪಡ್ಕೊಂಡು ಆತನಿಗೆ ಆ ಏನು ಕೋರ್ಟ್ನಿಂದ ಒಂದು ಪ್ರೊಟೆಕ್ಷನ್ ಅನ್ನ ಕೊಟ್ಟು ಆತನನ್ನ ಹೈಡ್ ಅನ್ನ ಅಂದ್ರೆ ಆತನ ಗುರುತನ್ನ ಹೈಡ್ ಮಾಡೋ ರೀತಿಯಲ್ಲಿ ಮಾಡಿ ಅಂತ ಕಾನೂನು ಅವಕಾಶ ಏನು ಕಾನೂನು ಅವಕಾಶ ಕೊಟ್ಟಿತ್ತು ಅದನ್ನೆಲ್ಲ ಬಳಸ್ಕೊಂಡು ಇಂಥದ್ದೊಂದು ಕಾರ್ಯಾಚರಣೆಯನ್ನ ಮಾಡಿದ್ದು. So S I T form ಆಗಿರೋದು ಇದೇ ವಿಚಾರಕ್ಕಾಗಿ ಈ ತನಿಖೆ ನಡೀತಾ ಇದೆ. ಅಂದ್ರೆ ಈ ಎಲ್ಲ ಎಲ್ಲಾ ಬೆಳವಣಿಗೆಗಳು, ಎಲ್ಲಾ ತನಿಖೆಯ ಆ ಮೂಲ ಸೂತ್ರಧಾರಿ ಮಹೇಶ್ ಶೆಟ್ಟಿ ತಿಮರೋಡಿ ಅಂತಾನೆ ಹೇಳ್ಬೋದು. ಅವರ ಒಂದು ಬೆಂಬಲ ಬಲದಿಂದನೇ ಇವು ಎಲ್ಲವೂ ಕೂಡ ನಡೀತಾ ಇದ್ದಿದ್ದು. ಈ ಸಂದರ್ಭದಲ್ಲಿ ಈ ಒಂದು ಗಡಿಪಾರ ಆಗಿರುವಂಥದ್ದು ಈಗ ಹೋರಾಟಗಾರರಾಗಿರ್ಬೋದು, ಈ ತಿಮರೋಡಿ ಸುತ್ತಮುತ್ತ ಇದ್ದಂತಹವರ ಬೆಂಬಲಿಗರು ಎಲ್ರಿಗೂ ಕೂಡ ಈಗ ಒಂದು ಆಘಾತ ಉಂಟಾಗಿರುವಂಥದ್ದು. ಯಾಕೆ ಅಂತ ಹೇಳಿದ್ರೆ ಈ ಸಂದರ್ಭದಲ್ಲಿ ಈ ಕೇಸ್ಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿ ಅಂದ್ರೆ ಈ ಗಡಿಪಾರಿಗೂ ಮತ್ತೆ ಈ ಕೇಸ್ಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ಅಂದ್ರೆ ಕಾನೂನು ಪ್ರಕಾರವಾಗಿ ಆ ಡಾಕ್ಯುಮೆಂಟ್ಗಳ ಪ್ರಕಾರವಾಗಿ ಈ ಒಂದು ಕೇಸನ್ನು ಯಾವುದು ಕೂಡ ಆಡ್ ಮಾಡ್ಕೊಂಡಿಲ್ಲ. ಹಳೆಯ ಮೂವತ್ತೆರಡು ಕೇಸ್ಗಳೇನಿತ್ತು ಆ ಒಂದು ಕೇಸ್ನ ಅಡಿಯಲ್ಲಿ ಅವನ್ನ ಗಡಿಪಾರನ್ನ ಮಾಡಿರುವಂಥದ್ದು. ಸೊ ಆದ್ರೆ ಅದರ ಡೈರೆಕ್ಟ್ ಇಂಪ್ಯಾಕ್ಟ್ ಬೀಳುವಂಥದ್ದು ಈ ಕೇಸ್ಗೆ. ಯಾಕೆ ಅಂತ ಹೇಳಿದ್ರೆ ಈ ಒಂದು ಹಿಂದೆ ಯಾರ್ಯಾರಿದ್ರು ಅಂದ್ರೆ ಈ ಹೋರಾಟದ ಹಿಂದೆ ಯಾರ್ಯಾರಿದ್ರು, ಈ ಎಕ್ಸಾಂಪಲ್ ಗಿರೀಶ್ ಮಟ್ಟಣ್ಣನವರಾಗಿರ್ಬೋದು, ಜಯಂತ್ ಆಗಿರ್ಬೋದು, ಎಲ್ಲರೂ ಕೂಡ ತಿಮರೋಡಿ ಬಣದಲ್ಲಿ ಗುರುತಿಸ್ಕೊಂಡಿದ್ದಂಥವ್ರು. ಇಲ್ಲಿ ಬಂದು ಹೋರಾಟ ಮಾಡಲಿಕ್ಕೆ ಅವ್ರ ಮನೆಯಲ್ಲೇ ಅವರು ಏನು ಆಶ್ರಯವನ್ನು ಕೂಡ ಕೊಟ್ಟಿದ್ರು. ಸೊ ಈ ಎಲ್ಲ ಇಂಪ್ಯಾಕ್ಟ್ ಈಗ ಬೀಳುವಂಥದ್ದು ಮುಂದಿನ ಪ್ರಕ್ರಿಯೆಗಳು ಹೇಗಿರುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ರೆಹಮಾನ್.
ಎಸ್ ಪೃಥ್ವಿ, ಹೋಲ್ಡ್, ನಾನು ಮತ್ತೆ ಮಾತಾಡ್ತೀನಿ.